Hi hello, welcome to my channel. ಯಾರೆಲ್ಲ ಇನ್ನೂ ಭಾಗ ಒಂದರಿಂದ ಭಾಗ ಮೂರರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನನ್ನ ಅಮ್ಮ ಯಾರು ಭಾಗ ನಾಲ್ಕು. ತಾನು ಬಂದ ಕೆಲಸವನ್ನೇ ಮರೆತು ಕೂತಿದ್ದಳು. ಸ್ವಲ್ಪ ಹೊತ್ತಿನ ನಂತರ ಆ ಪುಸ್ತಕವಿಡಿದಳು. ಮನಸ್ಸಿನ ನೋವು ಯಾರತ್ರನೂ ಹೇಳೋಕ್ಕಾಗದೇ ಇರುವಾಗ ನೆನಪಾಗೋದೇ ಪುಸ್ತಕ. ಒಂದು ವಾರದ ಹಿಂದೆ ಇದ್ದ ಖುಷಿ ಇವತ್ತಿಲ್ಲ. ನಾನು ಕನಸಲ್ಲೂ ಯೋಚಿಸಿ ಇರಲಿಲ್ಲ ಇಂಥ ಒಂದಿನ ಬರತ್ತೆ ಅಂತ. ಅವತ್ತು ಎಷ್ಟು ಖುಷಿ, ಎಷ್ಟು ಸಡಗರದಿಂದ ತಯಾರಾಗಿದ್ದೆ ನನ್ನ ಗೆಳತಿ ಅಕ್ಕನ ಮದುವೆಗೆ. ಆದರೆ ನನಗೆ ಗೊತ್ತಿಲ್ಲ ಅರ್ಧ ನನ್ನ ಮದುವೆಗೆ ತಯಾರಾಗಿದ್ದೀನಿ ಅಂತ. ಅಲ್ಲಿ ರಮಣನ ನಾನು ನಿರೀಕ್ಷಿಸಿ ಇರಲಿಲ್ಲ. ಏನೋ ಹುಡುಗನ ದೂರದ ಸಂಬಂಧಿ ಅಂತ ಗೊತ್ತಾಯ್ತು. ಅಲ್ಲಿ ನಮ್ಮ ನಡುವೆ ಆಗಾಗ ನಗು ವಿನಿಮಯ ಬಿಟ್ಟರೆ ಬೇರೆ ಮಾತಿಲ್ಲ. ಯಾಕಂದ್ರೆ ಸೀರೆ ಹುಟ್ಟಿರೋ ನಾಚಿಕೆ ಬೇರೆ, ಅದ್ರ ಮಧ್ಯೆ ಅವರು ನನಗೆ ಅಷ್ಟು ಹತ್ರದವರು ಅಲ್ಲ. ಹಾಗಾಗಿ ನಾನು ಅವರತ್ರ ಮಾತೇ ಆಡಿಲ್ಲ. ಆ ದಿನ ಪದೇ ಪದೇ ನನ್ನ ಒಂದು ಕಿವಿ ಜುಮುಕಿ ಸಡಿಲ ಆಗ್ತಾನೇ ಇತ್ತು. ಸುಮಾರು ಹೊತ್ತು ನೋಡು ಅಷ್ಟು ನೋಡಿ ಬೇಜಾರಾಗಿ ಸರಿ ಮಾಡ್ಕೊಂಡು ಬರೋಣ, ಇಲ್ಲ ಬೇರೆದು ಹಾಕ್ಕೊಂಡು ಬರೋಣ ಅಂತ ನನ್ನ ಗೆಳತಿನ ಕರೆದೆ. ನನ್ನ ಗ್ರಹಚಾರಕ್ಕೆ ಮುಹೂರ್ತ ಬೇರೆ ಇನ್ನು ಹತ್ತು ನಿಮಿಷದಲ್ಲಿ ಇತ್ತು. ಅವಳು ಬರಲಿಲ್ಲ, ಒಬ್ಬಳೇ ಹೋದೆ. ಮೂರನೇ ಮಹಡಿಯಲ್ಲಿ ನಮ್ಮ ಕೋಣೆ ಇದ್ದಿದ್ದು. ಸೀದಾ ಕೋಣೆಗೆ ಹೋಗಿ ಜುಮುಕಿನ ಬೇಗ ಬೇಗನೆ ತೆಗೆದು ಏನಾಗಿದೆ ಅಂತ ನೋಡೋ ಅಷ್ಟರಲ್ಲಿ ಆ ಕೋಣೆಗೆ ರಮಣನ ಆಗಮನ ಆಗಿತ್ತು. ಬಾಗಿಲು ಹಾಕದೇ ಇರೋದ್ರಿಂದ ಆರಾಮಾಗಿ ಒಳಬಂದಿದ್ದ. ಒಂದೇ ಸಲ ಗಾಬರಿ ಆದ್ರೂ ನೀವೇನಿಲ್ಲಿ ಅಂತ ಕೇಳಿದ್ದೆ. ಅವನು ತಣ್ಣಗೆ, ಯಾಕೆ ನಾನಿಲ್ಲಿ ಬರಬಾರ್ದಾ ಅಂತ ಕೇಳಿದ್ದ. ನಾನು ಬಾರದ ನಗು ತರಿಸುತ್ತಾ, ನೀವು ಗೊಂದಲ ಮಾಡಿಕೊಂಡು ಇಲ್ಲಿ ಬಂದಿದ್ದೀರಾ ಅನ್ಸುತ್ತೆ, ಇದು ಹುಡುಗಿರ ಕೋಣೆ ಎನ್ನುವಷ್ಟರಲ್ಲಿ ನನ್ನ ಗಟ್ಟಿಯಾಗಿ ಅಪ್ಪಿದ್ದ. ನನಗೆ ಹಿಂಸೆ ಆಗಿತ್ತು. ಏನ್ ಮಾಡ್ತಿದೀಯಾ, ಬಿಡು ಬಿಡು ಅಂತ ಅವನ ಅಂಗಿ ಹಿಂದಿನಿಂದ ಎಳೆಯುವಾಗಲೇ ಅವನು ಪೂರ್ತಿ ಕುಡಿದಿದ್ದ ಅಂತ ಗೊತ್ತಾಯ್ತು. ಆಗ ಇನ್ನೂ ಬಲ ಹಾಕಿ ಎಳೆಯೋಕೆ ನೋಡ್ದೆ, ಆಗ್ಲಿಲ್ಲ. ಅಷ್ಟರಲ್ಲಿ ನನ್ನ ಕೊರಳು ಹೊನಪು ನನ್ನ ಕೆನ್ನೆ ಹಾಗೆ ನನ್ನ ತಲೆ ಮೇಲೆ ಅವನ ತುಟಿ ಹೊತ್ತುತ್ತಿದ್ದ. ನನ್ನ ಮೈಬಲ ಎಲ್ಲ ಒಟ್ಟುಗೂಡಿಸಿ ಅವನನ್ನ ತಳ್ಳಿ ಹೊರಗೆ ಓಡಿದೆ. ಆದರೆ ನನ್ನ ಸೀರೆ ಸೆರಗು ಅವನ ಕೈ ಸೇರಿತ್ತು. ಆಗಲೇ ಅವನ ಕುಹಕ ನಗು ಅವನ ಉದ್ದೇಶನ ನನಗೆ ಈಗಾಗಲೇ ತಿಳಿಸಿತ್ತು. ಹೇಗೋ ನಿಧಾನಕ್ಕೆ ಬಿಡಿಸಿಕೊಳ್ಳಲು ನೋಡಿದೆ. ಆದರೆ ನನ್ನ ಕೈರಟ್ಟೆ ಹಿಡಿದು ಕೋಣೆ ಒಳಗೆ ತಳ್ಳಿ ಬಾಗಿಲು ಹಾಕಿದ್ದ. ನನ್ನ ಮೈ ಆವರಿಸಿದ್ದ ಸೀರೆ ಕಳಚಿ ಅವನ ದೇಹ ನನ್ನ ಮೈ ಆವರಿಸಿತ್ತು. ಮೈಕೈ ಎಲ್ಲ ಕಚ್ಚಿ ತರಚಿ ಒಳ್ಳೆ ಕಾಡು ಮೃಗದಂತೆ ವರ್ತಿಸಿದ್ದ. ನಾನು ಎಷ್ಟೇ ಕಾಡಿ ಬೇಡಿದರೂ ಅವನ ಕಿವಿಗೆ ಏನೂ ಕೇಳಲಿಲ್ಲ.
ನನ್ನ ಮೈಕೈಗೆ ಆಗ್ತಿದ್ದ ನೋವು, ನನಗೆ ಕೊಡ್ತಿದ್ದ ಹಿಂಸೆಗಿಂತ ನನ್ನ ಮನಸ್ಸಿಗೆ ಆಗ್ತಿದ್ದ ನೋವಿಗೆ ನನ್ನ ಕಿರುಚಾಟ ಜೋರೇ ಇತ್ತು. ಆದರೆ ಮಂಗಳವಾದ್ಯದ ಮಧ್ಯೆ ನನ್ನ ಸ್ವರ ಮಾಯವಾಗಿತ್ತು. ಕರುಣೆ ಇಲ್ಲದೆ ಇರೋ ಕಾಡು ಪ್ರಾಣಿ ಹಾಗೆ ಕಂಡಿದ್ದ. ನನ್ನ ಬಲ ಅವನ ಬಲದ ಮುಂದೆ ಸೋತಿತ್ತು. ಆಗಲೇ ಪ್ರಜ್ಞೆಯನ್ನು ಕಳೆದುಕೊಂಡಿದ್ದೆ. ಎಚ್ಚರ ಆದಾಗ ಎಲ್ಲರೂ ನನ್ನ ನೋಡೋ ದೃಷ್ಟಿನೇ ಬದಲಾಗಿತ್ತು. ನಾನು ನಮ್ಮನೆಯಲ್ಲಿ ನನ್ನ ಕೋಣೆಯಲ್ಲಿ ಮಲಗಿದ್ದೆ. ಎದುರಿಗೆ ಮತ್ತೆ ರಮಣ. ನಾನು ಹೆದರಿ ಕಿರಿಚೋಕೆ ಹೊರಟೆ. ಆಗಲೇ ಬಾಯ್ ಮುಚ್ಚು ಅನ್ನೋ ಅವನ ಧ್ವನಿಗೆ ಅದನ್ನೇ ಪಾಲಿಸಿದ್ದೆ. ನೋಡು, ಮದುವೆ ಮನೆಯಲ್ಲಿ ನಮ್ಮತ್ತೆ ಆಗಿರೋದು ಎಲ್ಲರಿಗೂ ಗೊತ್ತಾಗಿದೆ. ಅಂದ್ರೆ ದೃಢವಾಗಿ ಯಾರಿಗೂ ಗೊತ್ತಿಲ್ಲ, ಹಾಗೆ ಅನುಮಾನ ಇದೆ. ನಾನ್ ಬೇರೆ ನಿನಗೆ ಸೀರೆ ಸರಿಯಾಗಿ ಉಡಿಸಿರಲಿಲ್ಲ. ಹಾಗೆ ನಿನ್ನ ಮೈಮೇಲೆ ಮುಖದಲ್ಲಿ ಸ್ವಲ್ಪ ಗಾಯ ಬೇರೆ ಆಗಿದೆ. ಹಾಗಾಗಿ ಏನು ಸುಳ್ಳು ಹೇಳಿ ಸಂಭಾಳಿಸಿದೀನಿ. ನಾವಿಬ್ಬರು ಕಾಲೇಜಿನಿಂದ ಗೊತ್ತು, ಪ್ರೀತಿ ಬೇರೆ ಮಾಡ್ತಿದ್ದೀವಿ ಅಂತಾನೂ ಹೇಳಿದ್ದೀನಿ. ಸ್ವಲ್ಪ ದಿನ ಮಾತಾಡ್ತಾರೆ, ಆಮೇಲೆ ಎಲ್ಲ ಮರೆತು ಸುಮ್ಮನೆ ಆಗ್ತಾರೆ. ಹೇಗಿದ್ರು ನಂದು ಇದೇ ಕೊನೆ ವರ್ಷ ಡಿಗ್ರಿ. ಆಮೇಲೆ ನಿನ್ನ ಪಾಡು ನಿನಗೆ, ನನ್ನ ಪಾಡು ನಂಗೆ. ಇವನು ಇಷ್ಟೆಲ್ಲ ಮಾತಾಡೋವಾಗ ನಂಗೆ ಅನ್ಸಿದ್ದು ಒಂದೇ, ಇವನಿಗೆ ಮನುಷ್ಯತ್ವ ಅನ್ನೋದೇ ಇಲ್ವಾ? ಇವನು ಮಾಡಿರೋ ತಪ್ಪಿನ ಅರಿವೇ ಆಗಿಲ್ವಾ? ಇವನು ಕುಡಿದು ತಪ್ಪು ಮಾಡಿದಾನೆ ಅನ್ನೋದು ಸುಳ್ಳು. ಅಷ್ಟರಲ್ಲಿ ಅಮ್ಮ ಬಂದು ನನಗೆ ಏನಾಯ್ತು, ಇವನೇನ್ ಮಾಡ್ದ ಅಂತ ಕೇಳ್ತಾರೆ ಅನ್ಕೊಂಡೆ. ಆದ್ರೆ ಕೇಳಿದ್ದು, ನಮ್ಮ ಮರ್ಯಾದೆ ತೆಗೆಯೋಕೆ ಹುಟ್ಟಿದೀಯಾ? ನಾನು ಇವನನ್ನ ಇಷ್ಟಪಟ್ಟಿದ್ದೀನಿ, ಮದುವೆ ಮಾಡಿಕೊಡಿ ಅಂತ ಕೇಳಿದ್ರೆ ಮಾಡ್ತಿರ್ಲಿಲ್ವಾ? ಪಾಪ ಒಳ್ಳೆ ಹುಡುಗ ಆಗಿರೋದಕ್ಕೆ ನಿನ್ನ ಮದುವೆ ಆಗೋಕೆ ಒಪ್ಪಿದಾನೆ. ಆದಷ್ಟು ಬೇಗ ಮದುವೆ ಮಾಡಿಕೊಡ್ತೀವಿ, ಅಲ್ಲಿಯವರೆಗೂ ಸುಮ್ಮನಿದ್ದು ಬಿಡು ಎಂದಾಗ ನನಗಾದ ನೋವು ಭೂಮಿ ಮೇಲೆ ಯಾರಿಗೂ ಬರಬಾರದು ಅನಿಸ್ತು. ಕಡೇ ಪಕ್ಷ ನನ್ನ ಮೈಮೇಲಿನ ಗಾಯನೂ ಅವರಿಗೆ ಸತ್ಯ ತಿಳಿಸಿಲ್ವಾ? ಆದ್ರೂ ನಾನೇ ಧೈರ್ಯ ಮಾಡಿ, ಅಮ್ಮ ಇವನು ನನ್ನ ಮೇಲೆ ಅತ್ಯಾಚಾರ ಮಾಡಿದಾನೆ, ಬಾ ಈಗ್ಲೇ ಹೋಗಿ ಪೊಲೀಸ್ ಹತ್ತಿರ ದೂರು ಕೊಡೋಣ ಅಂದಾಗ ರಮಣನ ಮುಖ ಗಾಬರಿಯಾಗಿತ್ತು. ನಾನು ಯೋಚನೆ ಮಾಡಿ ಈ ನಿರ್ಧಾರಕ್ಕೆ ಬಂದಿರಲಿಲ್ಲ. ಯಾಕಂದ್ರೆ ಇದಕ್ಕೆ ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ ಅನಿಸಿತ್ತು. ಮದುವೆ ಮನೆಯಲ್ಲಿದ್ದ ರಮಣನ ಅಪ್ಪ ಅಮ್ಮ ಕೂಡ ನಮ್ಮನೆಗೆ ಬಂದಿದ್ರು. ಅವರು ಪೊಲೀಸ್ ಸ್ಟೇಷನ್ ಅಂತ ಎಲ್ಲ ಹೋಗೋದು ಬೇಡ, ಹೇಗೂ ಇವರಿಬ್ಬರು ಪ್ರೀತಿಸ್ತಿದ್ದೀವಿ ಅಂತ ಹೇಳ್ತಿದ್ದಾರೆ, ಹಾಗೆ ಮದುವೆ ಮಾಡಿದರೆ ಆಯ್ತು ಅಂದವರ ಮನಸ್ಸಲ್ಲಿ ಇದ್ದಿದ್ದು ಒಂದೇ. ಸದ್ಯದ ಪರಿಸ್ಥಿತಿಯಲ್ಲಿ ತಪ್ಪಿಸ್ಕೊಂಡ್ರೆ ಸಾಕಾಗಿತ್ತು. ಪೊಲೀಸ್ ಅಂತ ಎಲ್ಲ ಹೋದ್ರೆ ಸಮಾಜದಲ್ಲಿ ಅವರು ಗೌರವ ಅನ್ನೋ ಹೆಸರಲ್ಲಿ ಮುಚ್ಚಿಟ್ಟಿರೋ ಇಂಥ ಕೊಳಕನ್ನ ಕಾಪಾಡಿಕೊಳ್ಳೋದು ಹೇಗೆ? ಎಷ್ಟೇ ಆಗಲಿ ವ್ಯವಹಾರಗಾರರು ಅಲ್ವಾ, ಅದೇ ಬುದ್ಧಿ ಇಲ್ಲೂ ತೋರಿಸಿದ್ದರು. ನನಗೆ ನನ್ನ ಜೀವ ಜೀವನ ಎರಡೂ ಹಿಂಸೆ ಅನ್ಸೋಕೆ ಶುರು ಆಗಿತ್ತು. ಕೂಗಬೇಕು, ಕಿರ್ಚಬೇಕು ಅನಿಸ್ತಾ ಇತ್ತು. ಇಲ್ಲಿ ರಮಣ ಅಷ್ಟೇ ಅಲ್ಲ, ಎಲ್ಲರೂ ನನಗೆ ಮೃಗಗಳಾಗಿ ಕಂಡಿದ್ದರು.
ಅಲ್ಲಿದ್ದವರೆಲ್ಲರಿಗೂ ಗೊತ್ತಿತ್ತು ನನಗೆ ಅನ್ಯಾಯ ಆಗಿದೆ ಅಂತ. ಆದರೆ ಅವರ್ಯಾರಿಗೂ ನನ್ನ ಮೇಲೆ ಅನುಕಂಪ ಮೂಡಲೇ ಇಲ್ಲ. ನ್ಯಾಯ ಕೊಡೋದು ದೂರದ ಮಾತು, ನನ್ನನ್ನ ಯಾರೂ ಸಂತೈಸೋಕೂ ತಯಾರಿಲ್ಲ. ನನ್ನ ಕೈಲಿ ನನಗೆ ನ್ಯಾಯ ಪಡೆದುಕೊಳ್ಳೋಕೆ ಆಗಲ್ಲ. ಯಾರನ್ನಾದ್ರೂ ನ್ಯಾಯ ಕೊಡಿಸಿ ಅಂತ ಕೇಳೋ ಮನಸ್ಸಾಗಿತ್ತು. ಆದರೆ ಕೊಡೋರು ಯಾರೂ ಇಲ್ಲ. ಹೆಚ್ಚಾಗಿ ನನ್ನ ಹೆತ್ತ ಅಪ್ಪ ಅಮ್ಮನೇ ನಿಸ್ಸಹಾಯಕರಾಗಿದ್ರು. ಇತ್ತ ನಮ್ಮಮ್ಮ ಅಪ್ಪ ಸಮಾಜಕ್ಕೆ ಹೆದರಿ ಮದುವೆ ಮಾಡೋಕೆ ಒಪ್ಪಿದ್ದರು. ಆದರೆ ಅಷ್ಟರಲ್ಲಿ ನನ್ನ ಚಿಕ್ಕಮ್ಮ ತಡ ಮಾಡಿದರೆ ಇದು ಸಮಸ್ಯೆನೇ ಅಂತ ಹೇಳಿ ಇವತ್ತೇ ಮದುವೆ ಆದ್ರೆ ನಾವು ಇದಕ್ಕೆಲ್ಲ ಒಪ್ತೀವಿ, ಇಲ್ಲ ಅಂದ್ರೆ ನಿಮ್ಮ ದಾರಿ ನಿಮಗೆ, ನಾವು ಏನು ಮಾಡಬೇಕೋ ಮಾಡ್ತೀವಿ ಅಂದಿದ್ರು. ಇದೆಲ್ಲ ಆಗುವಾಗ ಇವನು ಅಲ್ಲೇ ಇದ್ದ. ನಾನು ನಮ್ಮಮ್ಮನ ಪ್ರತ್ಯೇಕವಾಗಿ ಕರೆದಾಗ ನನ್ನ ಚಿಕ್ಕಮ್ಮ ಕೂಡ ಬಂದಿದ್ರು. ನಾನು ಎಷ್ಟೋ ಹೇಳ್ದೆ, ನಾನು ಈ ಮದುವೆ ಆಗಲ್ಲ, ಅದು ಆ ರಾಕ್ಷಸನ ಜೊತೆ ಸಾಧ್ಯನೇ ಇಲ್ಲ. ಎಷ್ಟೆಲ್ಲ ಕೂಗಾಡಿ ರಂಪಾಟ ಮಾಡಿದ್ರೂ ಏನೂ ಲಾಭ ಆಗ್ಲಿಲ್ಲ. ಅವನ ಎದುರಿಗೆ ಸೋತೆ, ನನ್ನವರ ಎದುರಿಗೂ ಸೋತೆ. ಅಲ್ಲ ಅಲ್ಲ, ನಮ್ಮವರೇ ನನ್ನನ್ನ ಸೋಲಿಸಿದರು. ಅಪರಾಧಿಗೆ ಶಿಕ್ಷೆ ಕೊಡಬೇಕು, ಆದ್ರೆ ಇಲ್ಲಿ ಬಲಿಪಶುಗೆ ಶಿಕ್ಷೆ ಆಗಿತ್ತು. ಈ ಮದುವೆಯಲ್ಲಿ ನಾನು ಎಲ್ಲಾನೂ ಕಳೆದುಕೊಂಡೆ. ಮನೆಯಲ್ಲಿ ಹೇಳಿ ಬಂದಿದ್ದೆ, ಇನ್ನು ನನ್ನ ನಿಮ್ಮ ಋಣ ಮುಗೀತು, ಸ್ಮಶಾನಕ್ಕೆ ಕಳ್ಸಿರೋ ಮಗಳು ಯಾವತ್ತೂ ವಾಪಸ್ ಬರಲ್ಲ ಅಂತ. ಮನೆಯಲ್ಲಿ ದೇವರ ಕೋಣೆ ಮುಂದೇನೆ ದೇವರ ಸಾಕ್ಷಿಯಲ್ಲಿ ನನ್ನ ಅವನ ಮದುವೆ ಆಗಿತ್ತು. ಆದರೆ ಮನಸ್ಸಾಕ್ಷಿನೇ ಒಪ್ಪದೇ ಇರೋ ಮದುವೆ, ಮನಸ್ಸಿಲ್ಲದ ಮದುವೆ ಮಾಡಿ ನನ್ನ ಕೊರಳಿಗೆ ಬೇಡಿ ಹಾಕಿ ಹಿರಿಯಾರು ನನ್ನ ಕಳಿಸ್ಯಾರ. ಇದೇ ಆ ಮದುವೆ ಸಂಭ್ರಮದಲ್ಲಿ ಹಾಕಬೇಕಾಗಿದ್ದ ಹಾಡು. ಇವತ್ತಿಗೆ ನಮ್ಮ ಮದುವೆ ಆಗಿ ನಾಲ್ಕು ದಿನ ಆಯ್ತು. ಎಷ್ಟೋ ಸಲ ಅನ್ಸಿದೆ ಸತ್ತೋಗೋದೇ ಪರಿಹಾರ ಅಂತ. ಆದ್ರೆ ನಾನ್ ಯಾವಾಗ ಇಷ್ಟೊಂದು ದುರ್ಬಲ ಆಗಿದ್ದೀನಿ ಅಂತಾನೂ ಅನಿಸುತ್ತೆ. ನಂಗೆ ನನ್ನವರು ಅನ್ಸ್ಕೊಂಡೋರನ್ನ ಅಪ್ಪಿಕೊಂಡು ಅಳ್ಬೇಕು ಅನಿಸ್ತಿದೆ. ಆದ್ರೆ ಯಾರಿಗೆ ಹೇಳಲಿ? ಕೇಳಬೇಕಾದ ಅಪ್ಪ ಅಮ್ಮನೇ ಕೇಳೋಕೆ ತಯಾರಿಲ್ಲ. ಕಡೇ ಪಕ್ಷ ನನ್ನ ತಂದೆ ಆ ಅನ್ಯಾಯನ ತಡೀತಾರೆ ಅನ್ಕೊಂಡ್ರೆ ಅವರು ಈ ಸಮಾಜಕ್ಕೆ ಹೆದರಿದ್ರೋ ಅಥವಾ ನಾಳೆ ಹೇಗಪ್ಪ ಇವಳ ಮದುವೆ ಮಾಡಲಿ ಅಂತ ಯೋಚಿಸಿದ್ರೋ ಏನೋ. ಅದಕ್ಕೆ ಆವತ್ತೇ ಮದುವೆ ಮಾಡಿ ಕಳಿಸಿದ್ರು. ಅವರಿಗೂ ನಾನು ಭಾರವಾಗಿದ್ದೆ ಅನ್ಸುತ್ತೆ. ಅವನ ಮುಖ ನೋಡೋಕೂ ಹೇಸಿಗೆ ಆಗ್ತಿದೆ. ಅಂಥದ್ರಲ್ಲಿ ಅವನ ಕೋಣೆಯಲ್ಲೇ ಇರಬೇಕಾದ ಪರಿಸ್ಥಿತಿ. ಸದ್ಯಕ್ಕೆ ಅವನು ನನ್ನ ಕಣ್ಣಿಗೆ ಹೆಚ್ಚಾಗಿ ಕಾಣಿಸಿಕೊಳ್ಳಲ್ಲ, ಅದೇ ಸಮಾಧಾನ. ಕೊಲ್ಲೋ ಅಷ್ಟು ಕೋಪ ಇದೆ, ಆದರೆ ಏನು ಮಾಡೋಕೆ ಆಗದೆ ಇರೋ ನಿಸ್ಸಹಾಯಕಿ ಆಗಿದ್ದೀನಿ. ಅವನಿಗೆ ಸೆರೆವಾಸ ಕೊಡೋ ಬದಲು ನಾನೇ ಬಂದಿಯಾಗಿದ್ದೀನಿ. ಇದಕ್ಕೆಲ್ಲ ಆದಷ್ಟು ಬೇಗ ಮುಕ್ತಾಯ ಹಾಡಬೇಕು. ಇಷ್ಟೆಲ್ಲ ಓದಿದ ನಿಹಾರಿಕಾ ಆಘಾತದಲ್ಲಿ ಇದ್ದಳು. ಅವಳ ನಂಬಿಕೆಗೆ ಬಲವಾದ ಪೆಟ್ಟು ಬಿದ್ದಿತ್ತು.
ಕಿರುಚಾಡಿ ಕೂಗಾಡಿದ್ದು ಮೇಜಿನ ಮೇಲಿಂದ ಈಗಷ್ಟೇ ಓದಿದ ಪುಸ್ತಕನ ಕೈಯಿಂದ ತಳ್ಳಿ ಕೆಳಗೆ ಬೀಳಿಸಿದ್ದಳು. ತನ್ನ ತಂದೆ ಒಂದು ಸಣ್ಣ ತಪ್ಪು ಮಾಡಲ್ಲ ಅಂತ ನಂಬಿದ್ದವಳಿಗೆ ಇದೊಂದು ನುಂಗಲಾರದ ತುತ್ತಾಗಿತ್ತು. ಅವಳ ಕೂಗಿಗೆ ಸೀತಮ್ಮ ಹಾಗೆ ಅವಳ ಅಪ್ಪ ಓಡಿ ಬಂದು ಅವಳನ್ನ ಹಿಡಿಯಲು ಹೋದ್ರು. ಮುಟ್ಟಬೇಡಿ, ಅಸಹ್ಯ ಅನ್ಸುತ್ತೆ ಎಂದು ಕೈ ಹಿಂದೆ ಸರಿಸಿದಳು. ರಮಣ ಕಣ್ಣಲ್ಲೇ ಸನ್ನೆ ಮಾಡಿ ಸೀತಮ್ಮನಿಗೆ ಸಮಾಧಾನಿಸಲು ಹೇಳಿದ. ಇನ್ನೇನು ಸೀತಮ್ಮ ಅವಳ ಬಳಿ ಹೋಗಬೇಕು. ಹತ್ತಿರ ಬರಬೇಡಿ, ದಯವಿಟ್ಟು ಬರಬೇಡಿ ಎಂದು ಕೈ ಮುಗಿದಳು. ಆದರೂ ಬರ ಹೊರಟಾಗ ನಾನೇನಾದ್ರೂ ಮಾಡ್ಕೊಳ್ಳೋ ಮುಂಚೆ ಇಲ್ಲಿಂದ ಹೊರಟೋಗಿ, ನನ್ನ ಒಂಟಿಯಾಗಿ ಬಿಡಿ ಎಂದು ಕಿರುಚಿದಳು. ಏನಾದ್ರೂ ಸಿಗುತ್ತಾ ಅವರಿಗೆ ಎದುರಿಸಲು ಅಂತ ಅಲ್ಲೆಲ್ಲ ತಡಕಾಡುತ್ತಿದ್ದಳು. ಕೊನೆಗೆ ನಾವಿನ್ನು ಹೋಗ್ತೀವಿ, ಅವರೇ ಅರ್ಥ ಮಾಡಿಕೊಂಡವರಂತೆ ಹೊರಟರು. ಆ ದಿನ ಕೋಣೆಯಿಂದ ಹೊರಗೆ ಬರಲಿಲ್ಲ. ಎರಡು ದಿನ ತನ್ನ ತಂದೆ ಮುಖಾನೇ ನೋಡಲಿಲ್ಲ. ಅವರು ಮಾತಾಡಕ್ಕೆ ಬಂದ್ರು ಎದ್ದು ಹೊರಟು ಬಿಡೋಳು. ಇದೆಲ್ಲ ನಿಜ ಅಂತ ನಂಬೋದೇ ಕಷ್ಟ ಆಗಿತ್ತು ಅವಳಿಗೆ. ದಿನ ಶುರುವಾಗಿ ಕೊನೆಯಾಗೋದೇ ಅಪ್ಪನ ಮುಖ ನೋಡಿ. ಈಗ ಅದ್ಯಾವುದೂ ಇಲ್ಲ. ಇನ್ನು ಮಾತಂತೂ ದೂರದ ಮಾತು. ರಮಣ ಕೂಡ ಅಷ್ಟೇ ನೋವು ಅನುಭವಿಸುತ್ತಾ ಇದ್ದಾನೆ. ಅವಳು ಊಟ ಮಾಡೋ ಸಮಯದಲ್ಲಿ ಹೋದ್ರೂ, ತಿಂಡಿ ಸಮಯದಲ್ಲಿ ಇವನು ಹೋದ್ರೂ ಅರ್ಧಕ್ಕೆ ತಿನ್ನೋದು ಬಿಟ್ಟು ಹೊರಡೋಳು. ಅದು ಇನ್ನೂ ನೋವು ಕೊಡ್ತಿತ್ತು ರಮಣನಿಗೆ. ನಿಹಾರಿಕಾ ಸೀತಮ್ಮನ ಕೂಡ ಮಾತಾಡ್ತಿಲ್ಲ. ಸೌರಭ್ನ ಕರೆ ಕೂಡ ಎತ್ತಿಲ್ಲ. ರಮಣ ಅವನನ್ನ ಮನೆಗೆ ಕರೆಸಿ ಅವಳನ್ನ ಮಾತಾಡಿಸು ಅಂದ್ರೂ ಅವನಿಗೂ ಕೂಡ ದೂರ ಇಟ್ಟಿದ್ದಾಳೆ. ಹೀಗೆ ಒಂದಿನ ಮಧ್ಯಾಹ್ನ ನಿಹಾರಿಕಾ ಕೋಣೆಗೆ ಬಂದ ಸೀತಮ್ಮ ಅವಳು ತಲೆ ಸುತ್ತಿ ಬಿದ್ದಿರೋದು ನೋಡಿ ಗಾಬರಿಯಿಂದ ರಮಣನ ಕರೆದ್ರು. ತಕ್ಷಣ ವೈದ್ಯರನ್ನ ಕರೆಸಿದ ರಮಣ ತಪಾಸಣೆ ಆದ ಮೇಲೆ, ಊಟ ತಿಂಡಿ ಸರಿ ಮಾಡಿಲ್ಲ ಅನ್ಸುತ್ತೆ, ಸುಸ್ತಾಗಿದ್ದಾಳೆ, ಗ್ಲೂಕೋಸ್ ಹಾಕಿದ್ದೀನಿ, ಸ್ವಲ್ಪ ಹೊತ್ತಲ್ಲಿ ಎಚ್ಚರ ಆಗುತ್ತೆ, ಆಗ ಹಣ್ಣು ಅಥವಾ ಜ್ಯೂಸ್ ಕೊಡಿ, ಹಾಗೆ ಅವರ ಊಟ ತಿಂಡಿ ಬಗ್ಗೆ ಸ್ವಲ್ಪ ಗಮನ ಇರಲಿ, ನಾನಿನ್ನ ಹೊರಡುತ್ತೇನೆ ಎಂದ ಡಾಕ್ಟರ್ ಹೊರಟರು. ಎದ್ದಾಗ ಜ್ಯೂಸ್ ಕುಡಿಸಿದ ಸೀತಮ್ಮ, ಎಷ್ಟು ದಿನ ಹೀಗೆ ಇರ್ತೀಯಾ? ನಿಮ್ಮಪ್ಪಂಗೂ ನೋವು ಕೊಟ್ಟು ನೀನು ನೋವು ಅನುಭವಿಸ್ತೀಯಾ? ನನಗೆ ಎಲ್ಲ ಗೊತ್ತು, ಆದರೆ ನಿನ್ನ ಅಪ್ಪ ಮೊದಲಿನ ಥರ ಇಲ್ಲ, ಬಹಳ ಬದಲಾಗಿದ್ದಾರೆ. ಈ ಸತ್ಯ ಗೊತ್ತಾದ್ರೆ ಎಲ್ಲಿ ನನ್ನ ಮಗಳು ನನ್ನ ಬಿಟ್ಟು ಹೋಗ್ತಾಳೋ, ಎಲ್ಲಿ ಅವಳನ್ನ ನಾನು ಕಳ್ಕೋತೀನಿ ಅನ್ನೋ ಭಯಕ್ಕೆ ಅವರು ಹೇಳಿಲ್ಲ. ಅವರು ಮೂರ್ನಾಲ್ಕು ದಿನದಿಂದ ಎಷ್ಟು ನೋವು ಅನುಭವಿಸುತ್ತಿದ್ದಾರೆ ಅಂತ ಗೊತ್ತಾ? ಸರಿಯಾಗಿ ಊಟ ಮಾಡಿಲ್ಲ. ಇಷ್ಟು ವರ್ಷ ಕುಡಿಯೋದು ಬಿಟ್ಟೋರು ಅವರು ನಿನ್ನೆ ಕುಡಿದು ಬಂದಿದ್ದಾರೆ. ಅಪರೂಪಕ್ಕೆ ನಿದ್ದೆ ಮಾತ್ರೆ ತಗೊಳ್ಳೋರು ದಿನ ತಗೊಳ್ಳೋಕೆ ಶುರು ಮಾಡಿದ್ದಾರೆ. ನೀನೊಬ್ಬಳೇ ಆದ್ರೆ ಭಯ ಪಡ್ತೀಯಾ ಅಂತ ದಿನ ನನ್ನ ಇಲ್ಲೇ ಇರೋಕೆ ಹೇಳಿದ್ದಾರೆ. ಅವರಿಗೆ ಯಾಕಷ್ಟು ನೋವು ಕೊಡ್ತೀಯಾ ಎಂದವರನ್ನ ಜೋರಾಗಿ ಅಪ್ಪಿದ ನಿಹಾರಿಕಾ, ಯಾರವರಿಗೆ ಕುಡಿಯೋಕೆ ಹೇಳಿದ್ದು ಸೀತಮ್ಮ?
ಇದೆಲ್ಲ ಕನಸಾಗಬಾರದಿತ್ತ ಅಂತ ಎಷ್ಟೋ ಸಲ ಬೇಡಿದ್ದೀನಿ ಗೊತ್ತಾ? ನನಗೆ ನಮ್ಮಮ್ಮಗೆ ಇಷ್ಟೆಲ್ಲ ಆಯ್ತು ಅನ್ನೋ ಯೋಚನೆಗಿಂತ ನನ್ನ ಪಪ್ಪ ಇಷ್ಟೊಂದು ಕೆಟ್ಟೋರ ಅನ್ನೋ ಯೋಚನೆ ನನ್ನ ಹುಚ್ಚಿ ಮಾಡದೇ ಇದ್ದರೆ ಸಾಕು. ಹಾಗೆಲ್ಲ ಯಾಕಂತೀಯವ್ವ? ಇಷ್ಟು ಕ್ರೂರಿನ ನನ್ನ ಪಪ್ಪ? ಇದು ನನ್ನ ಅಮ್ಮನಿಗೆ ಅನ್ಯಾಯ ಆಗಿದೆ ಅಂತ ಅಲ್ಲ, ಯಾವ ಹೆಣ್ಣಿಗೆ ಇಂಥ ಅನ್ಯಾಯ ಆಗಿದ್ರೋ ಇದು ತಪ್ಪೇ. ಇವರು ತಪ್ಪು ಮಾಡಿದ್ರೆ ಖಂಡಿತ ಕ್ಷಮಿಸ್ತಿದ್ದೆ, ಆದರೆ ಮಾಡಿರೋದು ಪಾಪದ ಕೆಲಸ, ಹೇಗೆ ಕ್ಷಮಿಸಲಿ? ಇವರು ನನ್ನ ಅಮ್ಮನ ದೇಹನ ಕೊಂದೋರಿಗೆ ಶಿಕ್ಷೆ ಕೊಟ್ಟಿರುವಾಗ ಇವರು ನನ್ನ ಅಮ್ಮನ ಮುಂಚೆನೇ ಸಾಯಿಸಿದ್ರಲ್ಲ, ಅದು ಚಿತ್ರ ಹಿಂಸೆ ಕೊಟ್ಟು. ಬರೀ ದೇಹಕ್ಕೆ ಅಷ್ಟೇ ಅಲ್ಲ, ಅವರ ಮನಸ್ಸನ್ನ ಚೂರು ಚೂರು ಮಾಡಿ ಕೊಲೆ ಮಾಡಿರೋ ಕೊಲೆ ಪಾತಕ. ಇವರನ್ನ ನಾನು ಅಷ್ಟು ಸುಲಭವಾಗಿ ಹೇಗೆ ಕ್ಷಮಿಸೋದು ಹೇಳಿ ಸೀತಮ್ಮ? ಇದನ್ನೆಲ್ಲ ಹೊರಗೆ ನಿಂತು ಕೇಳಿಸಿಕೊಳ್ಳುತ್ತಿದ್ದವನ ಮನ ರೋಧಿಸುತ್ತಿತ್ತು. ಒಳಬಂದವನೇ, ನೀನು ಏನು ಶಿಕ್ಷೆ ಕೊಟ್ಟರೋ ನಾನು ಅನುಭವಿಸುತ್ತೀನಿ, ಆದರೆ ಮಾತಾಡದೇ ಇರಬೇಡ. ಏನು ಮಾಡಲಿ ಹೇಳು? ಮುಖ ತಿರುಗಿಸಿದ ನಿಹಾರಿಕಾ, ಅಜ್ಜಿನ ಮನೆಗೆ ವಾಪಸ್ ಕರೆಸಿ, ಹಾಗೆ ನಾನು ಬದುಕಿರೋವರೆಗೂ ನನ್ನ ಮಾತಾಡಿಸೋ ಹಾಗಿಲ್ಲ. ಹಾಗೆ ಈಗ ದಯವಿಟ್ಟು ಹೊರಟೋಗಿ, ಏನು ಹೇಳ್ಬೇಡಿ, ನಾನು ಕೇಳೋ ಸ್ಥಿತಿಯಲ್ಲಿ ಇಲ್ಲ. ಹೊರನಡೆದ ರಮಣನ ದುಃಖದ ಕಡಲು ಒಂದೇ ಸಲ ಬೋರ್ಗರೆದಂತೆ ಕಣ್ಣೀರಿನ ಮೂಲಕ ಒಂದೇ ಸಮನೆ ಹೊರಬಂದಿತ್ತು. ಹಲೋ ಮಿಸ್ ದ್ರೌಪದಿ, ಏನ್ ಯೋಚನೆ ಮಾಡ್ತಾ ಇದ್ದೀರಾ ಎಂದ ಸೌರಭ್ನಿಗೆ. ಮಿಸ್ಟರ್ ದುರ್ಯೋಧನ ಅವರೇ, ನಾನೀಗ ನಿಮ್ಮ ಮಿಸಸ್, ಹಾಗೆ ದುರ್ಯೋಧನ ಹೆಂಡತಿ ದ್ರೌಪದಿ ಎಂದು ನಕ್ಕಳು. ಸರಿ ಸರಿ, ಏನ್ ಯೋಚನೆ ಮಾಡ್ತಿದ್ದೀರಾ? ಏನೂ ಇಲ್ಲ, ಪಪ್ಪಾನ ತುಂಬಾ ಮಿಸ್ ಮಾಡ್ತಾ ಇದ್ದೀನಿ. ನೀನು ನಿಮ್ಮಪ್ಪಾಗೆ ಶಿಕ್ಷೆ ಕೊಡೋ ಯೋಚನೆಯಲ್ಲಿ ನಿನಗೆ ನೀನೇ ಶಿಕ್ಷೆ ಕೊಟ್ಕೊಂಡಿದೀಯಾ ಅನಿಸ್ತಿಲ್ವಾ? ಯೋಚನೆ ಮಾಡು. ಇಲ್ಲ, ನನಗೆ ನಾನು ತಗೊಂಡಿರೋ ನಿರ್ಧಾರ ಸರಿನೇ ಇದೆ. ಹಾಗೆ ನಾನೇನು ನೋಡೋ ಹಾಗಿಲ್ಲ ಅಂತ ಹೇಳಿಲ್ಲ, ಬರೀ ಮಾತಾಡೋ ಹಾಗಿಲ್ಲ ಅಂದಿರೋದು. ಹಾಗೇನಾದ್ರೂ ಹೇಳಿದ್ರೆ ನಾನೇ ಬದುಕಿರ್ಲಿಲ್ಲ ಅನ್ಸುತ್ತೆ. ಹಾಗೆ ನನ್ನಪ್ಪ ಮಾತ್ರ ಶಿಕ್ಷೆ ಅನುಭವಿಸಬೇಕಾ? ಅವ್ರ ಜೊತೆ ನಾನು ಅನುಭವಿಸ್ತೀನಿ, ಅವರ ನೋವು ನಂಗೂ ಆಗ್ಬೇಕು. ಎಷ್ಟು ದಿನ ಹೀಗೆ? ಕಡೇ ಪಕ್ಷ ನನ್ನಮ್ಮ ಮತ್ತೆ ಹುಟ್ಟೋವರೆಗೂ. ಅಯ್ಯೋ, ನಿನಗೋಗಿ ಹೋಗಿ ಬುದ್ಧಿ ಹೇಳಿದ್ನಲ್ಲ, ನಂಗೆ ಬುದ್ಧಿ ಇಲ್ಲ. ಅದ್ ನಿಜ, ನಿನಗೆ ಬುದ್ಧಿ ಇಲ್ಲ ಸೌರಭ್ ಸಾಗರ್. ಸಿಟ್ಟು ಮಾಡಿಕೊಂಡು ಮೂತಿ ತಿರುವಿ ಹೊರನಡೆದ ಸೌರಭ್ನ ಕೈ ಹಿಡಿದೆಳೆದು, ಟ್ಯೂಬ್ಲೈಟ್ ಆದ್ರೂ ನಿಧಾನಕ್ಕೆ ಆದ್ರೂ ಹೊತ್ತುಕೊಳ್ಳುತ್ತೆ, ನೀನೇನು ಹಿಂಗೆ? ಯಪ್ಪ, ಎಂಥ ಗಂಡನ್ನ ಕೊಟ್ಟೆ ದೇವ್ರೆ ಎಂದು ಕಾಣದ ದೇವರಿಗೆ ಕೈ ಮುಗಿಯ ಹತ್ತಿದಳು. ಎದುರುಗಡೆ ಇರೋ ಪತಿ ದೇವನಿಗೆ ಕೈ ಮುಗಿ, ಪುಣ್ಯನಾದ್ರೂ ಬರುತ್ತೆ. ಪುಣ್ಯ ನೀನೇ ಹಿಟ್ಕೋ, ಪಾಪು ನಂಗೆ ಕೊಟ್ಟರೆ ಸಾಕು ಎಂದದ್ದೇ ತಡ ಸೌರಭ್ನ ಅದರ ಅವಳ ಅದರವನ್ನ ಬಂಧಿಸಿತ್ತು.
ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.